ಕಲಾಪದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಕಡೆಯಿಂದ ಪ್ರತಿಭಟನೆ ಮುಂದುವರಿತಾ ಇದೆ. ಸದನದ ಬಾವಿಗಿಳಿದು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಏನಿಲ್ಲ ಏನಿಲ್ಲ, ಅನುದಾನದಲ್ಲಿ ಏನಿಲ್ಲ ಅನ್ನುವಂಥ ಘೋಷಣೆ. ವಿಧಾನಸಭೆ ಸದನದ ಬಾವಿಗಿಳಿದು ಬಿಜೆಪಿ ಮತ್ತೆ ಜೆಡಿಎಸ್ ಕಡೆಯಿಂದ ಜಂಟಿ ಹೋರಾಟ ಇದೆ. ನಾಲ್ಕನೇ ದಿನ ಇವತ್ತು, ಬೇರೆ ಏನು ವಿಚಾರ ಇಲ್ಲ. ವಾಲ್ಮೀಕಿ ಹಗರಣವನ್ನು ಇಟ್ಕೊಂಡು ಯಾವ ವಿಚಾರದ ಬಗ್ಗೆ ಚರ್ಚೆ ಆಗಬೇಕು ಅದು ಚರ್ಚೆ ಆಗ್ತಾ ಇಲ್ಲ. ನಾಲ್ಕನೇ ದಿನ ಏನು ಚರ್ಚೆ ಆಗಿಲ್ಲ, ಇವತ್ತು ಕೂಡ ಹಾಗೆ ಹೋಯಿತು. 4 ದಿನ, ಇನ್ನು ಒಂದು ವಾರ ಅಷ್ಟೇ ಇರುತ್ತೆ, ಇನ್ನು ಒಂದು 5ರಿಂದ 6 ದಿನ ನಡೀಬಹುದು ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಇನ್ನು ಸ್ವಲ್ಪ ಜಾಸ್ತಿ ಗಲಾಟೆ ಆಯಿತು ಅಂದರೆ ಆಯಿತು ನಾಳೆ ನೋಡ್ಕೊಳೋಣ ಅಂತ ಅದನ್ನು ಮುಂದೂಡಿಕೆ ಮಾಡಿಬಿಡ್ತಾರೆ. ಆ ರೀತಿಯ ಪ್ರೊಸೆಸ್ ಇರುತ್ತೆ. ಸೊ ಕಲಾಪದಲ್ಲಿ ಈಗ ಬಿಜೆಪಿ ಮತ್ತು ಜೆಡಿಎಸ್ ಕಡೆಯಿಂದ ಪ್ರತಿಭಟನೆ ಆಗಿದೆ. ಆ ಸದನದ ಬಾವಿಗಿಳಿದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಕೂತ್ಕೊಳ್ಳಿ ಸಾಕು, ಮನೆಯ ಮಾತಮ್ಮ ಕೂತ್ಕೊಳ್ಳಿ.
ಮಾಡಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ನೀವು ಮತ್ತೆ ಹೆಚ್ಚು
ನನಗೆ ಮಾತಾಡಕ್ ಕೇಳಿದಾರೆ ಅವರು. ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ.
ಗದ್ದಲದ ಮಧ್ಯೆಯೇ 3 ವಿಧೇಯಕ ಮಂಡನೆ ಕೂಡ ಆಯಿತು ಇವತ್ತು. ಸರಕು ಸೇವೆಗಳ ತೆರಿಗೆ ತಿದ್ದುಪಡಿ ವಿಧೇಯಕ ಆಯಿತು, ಕರ್ನಾಟಕ ವಿಧಾನಮಂಡಲ ತಿದ್ದುಪಡಿಗೆ ವಿಧೇಯಕ ಕೂಡ ಇವತ್ತು ಆಯಿತು. ಸಿನಿ ಸಾಂಸ್ಕೃತಿಕ ಕ್ಷಮಾಭಿವೃದ್ಧಿ ವಿಧೇಯಕವನ್ನು ಮಂಡಿಸಿದ್ರು. ಅಂದರೆ ಗದ್ದಲ ಗಲಾಟೆಯ ನಡುವೆ ಎಲ್ಲಿ ತನಕ ನೋಡ್ತಾರೆ, ಎಲ್ಲಿ ತನಕ ತಾಳ್ಮೆ ಇರುತ್ತೆ ಅಂತ, ನೀವೇನಾದರೂ ಮಾಡ್ಕೊಳ್ಳಿ, ನಮ್ಮ ಕೆಲಸವನ್ನು ನಾವು ಮಾಡ್ತೀವಿ ಅಂತ ವಿಧೇಯಕವನ್ನು ಇವತ್ತು ಮಂಡಿಸಿದ್ರು. ಪ್ರಮುಖವಾಗಿ 3 ಸರಕು ಸೇವೆಗಳ ತೆರಿಗೆ ತಿದ್ದುಪಡಿಯ ವಿಧೇಯಕ, ಕರ್ನಾಟಕ ವಿಧಾನಮಂಡಲ ತಿದ್ದುಪಡಿ, ಸಿನಿ ಸಾಂಸ್ಕೃತಿಕ ಕ್ಷೇಮಾಭಿವೃದ್ಧಿ. ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಇವತ್ತು ಪ್ರತಿಭಟನೆಯನ್ನ ಮಾಡ್ತು. ವಿಪಕ್ಷಗಳ ಪ್ರತಿಭಟನೆಗೆ ಶಾಸಕ ಪೊನ್ನಣ್ಣ ಆಕ್ರೋಶವನ್ನು ಹೊರಹಾಕಿದರು. ಮಳೆಯಿಂದ ರಾಜ್ಯದ ಜನ ಸಂಕಷ್ಟದಲ್ಲಿದ್ದಾರೆ, ತತ್ತರಿಸಿ ಹೋಗ್ತಾ ಇದ್ದಾರೆ. ಕಲಾಪದಲ್ಲಿ ಜನರ ಸಮಸ್ಯೆ ಆಲಿಸೋಕೆ ಆಗ್ತಾ ಇಲ್ಲ, ಚರ್ಚೆಗೆ ಅವಕಾಶ ಕೊಡಿ ಅಂತ ಸ್ಪೀಕರ್ಗೆ ಆಗ್ರಹಿಸಿದ್ರು, ಮನವಿಯನ್ನ ಮಾಡಿದರು. ಈ ಸದನದಿಂದ ಯಾರಿಗೇನು ಯೂಸ್ ಇಲ್ಲ, ಒಂದು ಕೆಲಸ ಮಾಡಿ, ಅದು ಕ್ಲೋಸ್ ಮಾಡಿ, ಅದನ್ನು ಡೋರ್ ಹಾಕೊಂಡು ಬನ್ನಿ ಆ ಕಡೆ. ಇಡೀ ರಾಜ್ಯ ತತ್ತರಿಸಿ ಹೋಗ್ತಾ ಇದೆ. ಎಲ್ಲೆಲ್ಲಿ ಸಮಸ್ಯೆ ಆಗಿದೆ, ಎಲ್ಲೆಲ್ಲಿ ಮಳೆಯಿಂದಾಗಿ ಗುಡ್ಡ ಕುಸಿತ ಆಗ್ತಾ ಇದೆ, ಸಾವಿನ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ, ಇದರಿಂದ ಯಾರಿಗೂ ಉಪಯೋಗ ಇಲ್ಲ. ಇದು ಬೇಕಂತಲೇ ನಿಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಇದರಲ್ಲಿ ಹೇಗೋ ದಿನ ಕಳಿಬೇಕು ಅಂಥೇಳಿ ಆ ವಿಧಾನಸೌಧದ ಡೋರ್ ಕ್ಲೋಸ್ ಮಾಡಿಬಿಟ್ಟು ಅಲ್ಲಿ ಹೋಗಿ ಕೊಡಗು ಕಡೆ, ಕಾರವಾರ ಕಡೆ, ಮಂಗಳೂರು ಕಡೆ ಏನೇನು ಆಗ್ತಾ ಇದೆ ಅಂಥೇಳಿ, ಬೆಳಗಾವಿ, ಇವತ್ತು ಹಾವೇರಿಯಲ್ಲಿ ಮನೆ ಕುಸಿದು 3 ಜನ ಸಾವನ್ನಪ್ಪಿದ್ದಾರೆ. ಈ ಸಮಸ್ಯೆ ಬಗ್ಗೆ ಚರ್ಚೆನೇ ಆಗೋದಿಲ್ಲ. 4 ದಿನ ಆಯಿತು, ಒಂದೇ ಒಂದು ವಿಚಾರವನ್ನು ಇಟ್ಕೊಂಡಿದ್ದಾರೆ, ವಾಲ್ಮೀಕಿ ಮತ್ತೆ ಮೂಡ. ಅದು ಗೊತ್ತಿರುವಂಥ ವಿಚಾರ, ಯಾರಿಗೆ ಗೊತ್ತಿಲ್ಲ ಹಗರಣ ಆಗಿಲ್ಲ ಅಂತೇಳಿ. ತನಿಖೆ ಆಗ್ತಾ ಇದೆ, ಮೂರು ಮೂರು ತಂಡ ತನಿಖೆ ಮಾಡ್ತಾ ಇರುವಂಥದ್ದು. ಸತ್ಯಾಸತ್ಯತೆ ಹೊರಗಡೆ ಬರಲಿ, ಆಮೇಲೆ ನೋಡೋಣ.
ನನಗ್ ಮಾತಾಡಕ್ ಕೇಳಿದಾರೆ ಅವರು. ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಮಲ್ನಾಡಲ್ಲಿ
ಏನಿಲ್ಲ ಏನಿಲ್ಲ ಉಳ್ಳಾಲ್ಕು.
ಯಾವ್ದು ಹುಚ್ಚಿ ಸವಾಸ ಇದು.
ಏನಿಲ್ಲ. ಆಯ್ತು, ಈಗ ಎಲ್ಲರೂ ಮಾತಾಡ್ಬೇಕಾ, ನೀವು ಒಬ್ಬರೇ ಮಾತಾಡ್ಬೇಕಾ? ಆಯ್ತು, ಅವ್ರು ತಮ್ಮ ಮಾತಾಡ್ಲಿ. ಸುಮ್ಮ ತುಂಬಾ ಸದಸ್ಯರು ಮಾತಾಡ್ಲಿಕ್ಕೆ ತಮ್ಮ ಮಾತಾಡಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಇವತ್ತು ಕಳೆದ ಒಂದು ವಾರದಿಂದ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇವತ್ತು ರಸ್ತೆಗಳೆಲ್ಲ ಕುಸಿದಿದಾವೆ, ಯಾವುದು ಓಡಾಡಕ್ ದಾರಿ ಇಲ್ಲ.
ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ, ಎಲ್ಲ ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ.
ಇವತ್ತು ಏನು ಇಡೀ ಜನ ಪ್ರವಾಸೋದ್ಯಮಕ್ಕೆ ಹೆಚ್ಚು ಹೆಸರುವಾಸಿ ಇರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಗೆ 5 ನದಿಗಳು ಹುಟ್ಟತಕ್ಕಂಥ ಜಿಲ್ಲೆ. 5 ನದಿಗಳು ಹುಟ್ಟಿ ಇಡೀ
ಜೋರು ಮಾತಾಡಿ ಮಾರ್ರೆ.
ಉಳ್ಳಾಳದಲ್ಲಿ ಕಡಲ ಕೊರತೆ ಹಾಕಿದೆ, ಅದಕ್ಕೂ ಗ್ರಾಂಟ್ ಇಲ್ಲ.
ರಾಜ್ಯದ ಜನಗಳಿಗೆ ನೀರನ್ನ ಕೊಡುವಂತ 5 ಜಿಲ್ಲೆ 5 ನದಿಗಳು ಹುಟ್ಟುವಂತ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆ ಬಂದು ಇವತ್ತು ತುಂಬಾ ತೊಂದರೆ
ಕಡಲ ಕೊರತಕ್ಕೂ ಗ್ರಾಂಟ್ ಇಲ್ಲ, ಮನೆಗೂ ಗ್ರಾಂಟ್ ಇಲ್ಲ, ದನ ಕರುಗಳು ಸತ್ತವೆ, ಅದಕ್ಕೂ ಗ್ರಾಂಟ್ ಇಲ್ಲ.
ಚರ್ಚೆ ಮಾಡಿ, ಎಲ್ಲ ಚರ್ಚೆ ಮಾಡಿ.
ಆಗಿದೆ. ಮಲೆನಾಡಲ್ಲಿ ಮನೆಗಳು ಕುಸ್ತಿದೆ, ರಸ್ತೆಗಳು ಕುಸ್ತಿದೆ.
ಇಲ್ಲಿ ಆರಾಮಾಗಿ 187 ಕೋಟಿ ಚಟ ಕಟ್ಟಂತ ದುಡ್ಡು ಹೊಡೆಯಕ್ಕೆಲ್ಲ ಗ್ರಾಂಟ್ಗಳು ಮುಖ್ಯಮಂತ್ರಿ ಸ್ಯಾಂಕ್ಷನ್ ಮೇಲೆ ಸ್ಯಾಂಕ್ಷನ್ ಎಲ್ಲ ಕಟ ಕಟ್ ಅಂತ.
ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ತಾನೇ DC ಮತ್ತೆ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ.
ಬೇರೆಯವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ ಅಲ್ಲಿ. ತಮ್ಮ ಮಾತಾಡಿ, ಜನಪರವಾಗಿ ಜನರ ಬಗ್ಗೆ ಮಾತಾಡಿದ್ರೆ ನೀವ್ಯಾಕೆ ನಿಲ್ತೀರಿ?
ಸಾಕು ಕೂರ್ರಿ
ಕೂತ್ಕೊಳ್ಳಿ ಅಲ್ಲಿ.
ನೈನಾ, ಸಾಕು, ನಾವೊಂದ್ ಎರಡು ಮಾತಾಡ್ತೀನಿ ತಡ್ರಿ.
ಇಷ್ಟೆಲ್ಲ ಕೂಗಾಡಿದ್ರು ಒಂದ್ ಪೈಸಾ ಅನುದಾನ ಬರಲ್ಲ, ಏನು ಅನುದಾನ ಬರಲ್ಲ.
ತಮ್ಮ ಮಾತಾಡಿ,
ಕೂಗಿದ್ರು ಬರಲ್ಲ, ಬಾಯಿ ಬಡ್ಕೊಂಡ್ರು ಬರಲ್ಲ ಅನುದಾನ.
ಏ ತಡ್ರಿ,
ಯಾವ ಅನುದಾನನೂ ಇಲ್ಲ.
ಬೇರೆಯವರೆಲ್ಲ ಕೂತ್ಕೊಳ್ಳಿ,
ಅರ್ಜಿಗೆ ಸೈನ್ ಅಷ್ಟೇ, ಅನುದಾನ ಬರಲ್ಲ.
ಕೂತ್ಕೊಳ್ಳಿ ರಂಗನಾಥ್, ಬೇಗ ನೆಕ್ಸ್ಟ್ ಕೊಡ್ತೇನೆ.
ಏ ಇವ್ ನಮ್ಮವ್ರು ಕೂರ್ಬೇಕಲ್ಲ.
ಗಂಟ್ಲು ನೋಯಿಸ್ಕೊಂತೀರ, ಅನುದಾನನೂ ಕೂಡ ಬರಲ್ಲ.
ನೀವು ಕೂತ್ಕೊಳ್ಳಿ ಅವರೇ, ಅಲ್ಲಿ ಕೂತ್ ಅವ್ರು ಮಾತಾಡ್ತಾರೆ, ನಿಮ್ಮ ಸದಸ್ಯರು ಮಾತಾಡ್ತಾರೆ, ನೀವ್ ಯಾಕೆ ಅಡ್ಡಿಪಡಿಸ್ತೀರಿ? ಆಡಳಿತ ಪಕ್ಷ ಸದಸ್ಯರು
ಏ ಬಿಡ್ತಾ ಇಲ್ಲ.
ಫ್ಲಡ್ಗೆ ಕೊಟ್ಟಿಲ್ಲ ಅವರು,
ಸನ್ಮಾನ್ಯ ಅಧ್ಯಕ್ಷರೇ,
ನೀವೇ ಅವ್ರ ವಿರುದ್ಧ ವಿರೋಧ ಮಾಡ್ತಾರೆ,
ಫ್ಲಡ್ಗೆ ಅನುದಾನ
ಸನ್ಮಾನ್ಯ
ನೀವೇ ನಿಮ್ಗೆ
ಕೊಟ್ಟಿಲ್ಲ,
ಅಧ್ಯಕ್ಷರೇ,
ಏನಾಗಿದೆ? ಆಯ್ತು ಕೂತ್ಕೊಳ್ಳಿ ಅವರು, ನೀವು ಮತ್ತೆ ಮಾತಾಡಿ, ನೀವು ಇಲ್ಲಿ ನನ್ನ ಸೀಟಲ್ಲಿ ಕೂತ್ಕೊಳ್ಳಿ, ಮತ್ತೆ ನೀವು ಆಕ್ಷನ್ ತಗೊಳ್ಳಿ, ಕೂತ್ಕೊಳ್ಳಿ ಈಗ.
ಫ್ಲಡ್ಗೆ ಅನುದಾನ ಕೊಟ್ಟಿಲ್ಲ.
ಏ ತಡ್ರಿ ಸಾಕು, ಇಲ್ಲ ಸುಮ್ಮನೆ ರೀ ನೀವು, ಒಳ್ಳೆ ಕತೆ.
ಸರಿ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನಿಮ್ದು ಆಫ್ ಮಾಡಿದ್ದಾರೆ.
ಆಯ್ತು, ನಾಯನ ಮಾತಮ್ಮ ಕೂತ್ಕೊಳ್ಳಿ, ಸಾಕು. ಮನೆಯ ಮಾತಮ್ಮ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ನೀವು ಮಾತಾ ವಿಚಾರ ಹೇಳಿದಿರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.